ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಕತೆ ಒಂಥರ ಆದರೆ bjp ವ್ಯಥೆ ಇನ್ನೊಂದು ಥರ. ಮಾಡು ಇಲ್ಲವೇ ಮಡಿ ಅಂತ ದೆಹಲಿಗೆ ಹೋಗಿದ್ದ Yatnal ಬಣಕ್ಕೆ ತೀವ್ರವಾದ ಹಿನ್ನಡೆ ಆಗಿದೆ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಸಬೇಕು ಅನ್ನೋ ಪ್ರತಿಜ್ಞೆ ಮಾಡಿದ್ದ Yatnal ಬರೀ ಕೈಯಲ್ಲಿ ವಾಪಸ್ ಬಂದಿದ್ದಾರೆ. ಇದರ ಬೆನ್ನಲ್ಲೇ ದೊಡ್ಡ ಶಾಕ್ ಕೂಡ ಎದುರಾಗ್ತಾ ಇದೆ. Yatnal ಬಣದ ನಾಯಕನಿಗೆ ಅಧ್ಯಕ್ಷ ಸ್ಥಾನ ಸಿಗಬೇಕು ಅನ್ನೋ ಯೋಚನೆ ಮಾಡಿಕೊಂಡು ಹೋರಾಡ್ತಾ ಇದ್ದ Yatnal ಗೆ bjp high command ದೊಡ್ಡ ಶಾಕನ್ನು ಕೊಟ್ಟಿದೆ. ರಾಜ್ಯ bjp ಕುರ್ಚಿಗೆ Yatnal ಬಣವನ್ನು ಹೊರತುಪಡಿಸಿ ಬೇರೆ ನಾಯಕನ ಹೆಸರನ್ನು ಸೂಚಿಸಿದ್ದಾರೆ. ಇನ್ನೊಂದು ಕಡೆ ರಾಜ್ಯ bjp ಯ ಬೆಳವಣಿಗೆಯ ವರದಿ amit shah ಕೈ ಸೇರಿದೆ. ಈಗ ಹೈಕಮಾಂಡ್ ಕ್ರಮಕ್ಕೆ ಮುಂದಾಗಿದೆ. ಇದೆಲ್ಲದಕ್ಕೆ ಮೂಲ ಯಾವುದು ಅನ್ನೋದನ್ನ ಪತ್ತೆ ಮಾಡಿ ತಲೆದಂಡಕ್ಕೆ ಮುಂದಾಗಿದೆ ಹೈಕಮಾಂಡ್. ರಾಜ್ಯಾಧ್ಯಕ್ಷ ಚುನಾವಣೆಗೂ ಮೊದಲೇ ತಲೆದಂಡ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇದರ ನಡುವೆ ಮಾಜಿ ಮುಖ್ಯಮಂತ್ರಿಯಿಂದ Yatnal ಗೆ ಶಾಕ್ ಎದುರಾಗಿದೆ. ಹಾಗಾದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಕೇಳಿ ಬಂದ ಅಚ್ಚರಿಯ ಹೆಸರು ಯಾವುದು? Yatnal ಗೆ ಕೊಟ್ಟ ಶಾಕ್ ಏನು? amit shah ಕೈ ಸೇರಿದ ರಿಪೋರ್ಟ್ನಲ್ಲಿ ಏನಿದೆ? ಯಾರ ತಲೆದಂಡ ಆಗುತ್ತೆ? ರಾಜ್ಯ bjp ಯ ಕತೆ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದೆಹಲಿ ಚುನಾವಣೆಯಲ್ಲಿ bjp ಗೆದ್ದಾಗ ಕರ್ನಾಟಕ bjp ನಾಯಕರು ಸಿಹಿಯನ್ನ ಹಂಚಿ ಸಂಭ್ರಮ ಪಡ್ತಾ ಇದ್ರು. ಈ ರಾಜ್ಯದ bjp ಯ ಕತೆ ಹೇಗೆ ಅಂದ್ರೆ, ಇವರಿಗೆ ಇಲ್ಲಿ ಗೆಲ್ಲೋಕೆ ತಾಕತ್ತಿಲ್ಲ, ಬೇರೆ ಕಡೆ ಗೆದ್ದಾಗ ಇಲ್ಲಿನ ನಾಯಕರು ಸಂಭ್ರಮಿಸ್ತಾರೆ. ಅದೇ ಯಾರದ್ದೋ ಮದುವೆಗೆ ಇವರ ಮನೆಯಲ್ಲಿ ಅಡುಗೆ ಮಾಡಿ ಊಟ ಮಾಡಿದ ಹಾಗೆ. ಕಾಂಗ್ರೆಸ್ ಅಧಿಕಾರ ನೀವು ತಗೊಳ್ರಪ್ಪ ಅಂತ ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಇದ್ರೆ ರಾಜ್ಯ bjp ನಾಯಕರು ಅಯ್ಯೋ ಇರಪ್ಪ, ನಮ್ಮ ವೈಯಕ್ತಿಕ ವರ್ಚಸ್ಸಿಗೆ ಮೊದಲು ಕಿತ್ತಾಡ್ಕೊಳ್ತೀವಿ, ನೀವು ಅಲ್ಲಿವರೆಗೂ ಅಧಿಕಾರ ಹೇಗೆ ಬೇಕಾದರೂ ಮಾಡ್ಕೊಳ್ಳಿ ಅಂತಿದ್ದಾರೆ. ಒಂಥರ ವಿಪಕ್ಷ ಸ್ಥಾನದಲ್ಲಿರೋಕ್ಕೂ ಯೋಗ್ಯತೆ ಇಲ್ಲದ ಪಕ್ಷ ಅಂದರೆ ಅದು ಕರ್ನಾಟಕದಲ್ಲಿ bjp. ಇದು ಕರ್ನಾಟಕದ ಈಗಿನ ಪರಿಸ್ಥಿತಿ. ವಿಜಯೇಂದ್ರ ವಿರುದ್ಧ ಬಹಿರಂಗ ಯುದ್ಧ ಮಾಡ್ತಾ ಇರೋ Yatnal ಅಂಡ್ ಟೀಮ್ yediyurappa ಕುಟುಂಬ ವಿರುದ್ಧ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ದೆಹಲಿಗೆ ಹೋಗಿದ್ದ Yatnal ಟೀಮ್ ಬರಿಗೈಯಲ್ಲಿ ವಾಪಸ್ಸಾಗಿದೆ. ಇದು Yatnal ಅವರಿಗೆ ವೈಯಕ್ತಿಕ ವರ್ಚಸ್ಸಿನ ವಿಚಾರ, ಹೇಳಿದ ಹಾಗೆ ನಡೆದುಕೊಳ್ಬೇಕು. ಹಾಗಾಗಿ ಮುಂದೆ ಯಾವ ನಿರ್ಧಾರ ತಗೋತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈಗಾಗಲೇ Yatnal ಅವರ ನಿರ್ಧಾರವನ್ನು ತಿಳಿಸಿದ್ದಾರೆ. ಏನಾದರೂ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸದೆ ವಿಜಯೇಂದ್ರ ಅವರನ್ನೇ ಮುಂದುವರೆಸಿದ್ರೆ ಮುಂದೆ ನಮ್ಮ ನಿರ್ಧಾರ ತಗೊಳ್ತೀವಿ ಅಂತ ಹೈಕಮಾಂಡ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಈ ಹೇಳಿಕೆ bjp ಗೆ ಬಿಸಿ ತುಪ್ಪ ಆಗಿದೆ. ಒಂದ್ ಕಡೆ ನುಂಗೋಕ್ಕೂ ಆಗಲ್ಲ, ಒಂದ್ ಕಡೆ ಉಗುಳೋಕ್ಕೂ ಆಗ್ತಾ ಇಲ್ಲ. ಇನ್ನು ಭಿನ್ನಮತೀಯರ ವಿರುದ್ಧವಾಗಿ vijayendra ಅಂಡ್ ಟೀಮ್ ಕೂಡ ಪ್ರತಿತಂತ್ರವನ್ನು ನಡೆಸಿದೆ. Yatnal ಸೇರಿ ಪಕ್ಷ ವಿರೋಧಿ ಚಟುವಟಿಕೆ ನಡೆಸ್ತಾ ಇರೋರನ್ನ ಉಚ್ಚಾಟನೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಇದೇ ಸಮಯದಲ್ಲಿ Yatnal ಬರಿಗೈಯಲ್ಲಿ ಬಂದಿರೋದು ನೋಡಿದ್ರೆ ವಿಜಯೇಂದ್ರ ತಂತ್ರ ಏನೋ ಕೆಲಸ ಮಾಡಿದೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ರಾಜ್ಯದಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರೂ ಕಳೆದ ಒಂದು ವರ್ಷದಿಂದ ಕ್ರಮ ತಗೊಳ್ಳದೆ ಸುಮ್ಮನಿದ್ದ ಹೈಕಮಾಂಡ್ ಇದೆಲ್ಲದಕ್ಕೆ ಅಂತ್ಯವನ್ನು ಹೇಳೋಕೆ ಹೊರಟಿದೆ. ದೆಹಲಿಯಿಂದ ಬಂದಿರೋ ಸುದ್ದಿ ಏನಂದ್ರೆ, ರಾಜ್ಯ bjp ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನು ನಡೆಸೋ ಯೋಚನೆ ಹೈಕಮಾಂಡ್ಗೆ ಇಲ್ಲ.
ಇದು Yatnal ಟೀಮ್ಗೆ ಖಂಡಿತ ಶಾಕ್ ಕೊಡೋ ಸುದ್ದಿ. ಈಗ ರಾಜ್ಯ ಬಿಜೆಪಿಯ ರಿಪೋರ್ಟ್ amit shah ಕೈ ಸೇರಿದೆ. ಆಂತರಿಕ ಕಲಹಕ್ಕೆ ಬ್ರೇಕ್ ಹಾಕೋಕೆ ಮೊದಲನೇ ತಲೆದಂಡ ಫಿಕ್ಸ್ ಆಗಿದೆ. ಏನಾದರೂ ಒಂದು ಸಮುದಾಯದವರು ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋ ಸೂಚನೆ ನೀಡಿದರೆ ಅಧ್ಯಕ್ಷ ಸ್ಥಾನದ ಪೈಪೋಟಿ ಇನ್ನೊಂದು ಆಯಾಮಕ್ಕೆ ಹೋಗುತ್ತೆ. ಇದೆಲ್ಲದರ ನಡುವೆ ಕರ್ನಾಟಕದ ಉಸ್ತುವಾರಿ radha mohan das ಅವರ ವಿರುದ್ಧ amit shah ಗರಂ ಆಗಿದ್ದಾರೆ. ಕರ್ನಾಟಕದ ಬಿಜೆಪಿಯ ಒಳಜಗಳ ಜಾಸ್ತಿ ಆಗೋಕೆ ಕಾರಣ ಇವರೇ ಅನ್ನೋ ಗ್ರೌಂಡ್ ರಿಪೋರ್ಟ್ amit shah ಕೈ ಸೇರಿದೆ. ರಾಜ್ಯಾಧ್ಯಕ್ಷ ಚುನಾವಣೆ ಕತೆ ಒಂದು ಕಡೆ ಆದರೆ ಅದಕ್ಕೂ ಮೊದಲು ಉಸ್ತುವಾರಿ ಸ್ಥಾನದಿಂದ radha mohan das ಅವರನ್ನ ಕೆಳಗೆ ಇಳಿಸ್ತಾರೆ. ಇದಕ್ಕೆ ಕಾರಣ Yatnal ಟೀಮ್ ಮತ್ತು ಯಡಿಯೂರಪ್ಪ ಕುಟುಂಬ. ಇವರಿಬ್ಬರ ವೈಯಕ್ತಿಕ ವರ್ಚಸ್ಸಿಗಾಗಿ ಪಕ್ಷವನ್ನು ಹಾಳು ಮಾಡ್ತಾ ಇದ್ದಾರೆ. ಜೊತೆಗೆ ಕೋರ್ ಕಮಿಟಿ ಸಭೆಯಲ್ಲಿ ಸಂಡೂರಿನ ಉಪಚುನಾವಣೆಯ ಸೋಲಿಗೆ sriramulu ಕಾರಣ ಅಂತ radha mohan das ಆರೋಪ ಮಾಡಿದ್ರು. ಅದು janardhana reddy ಮತ್ತು sriramulu ನಡುವೆ ವಾಗ್ಯುದ್ಧಕ್ಕೆ ಕಾರಣ ಆಗಿತ್ತು. ಇದೆಲ್ಲದರ ಜೊತೆಗೆ Yatnal ಕೂಡ ರಾಜ್ಯ ಉಸ್ತುವಾರಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. radha mohan das ಅವರು ಯಡಿಯೂರಪ್ಪ ಅವರ ಪಕ್ಷಪಾತಿ ಅಂತ ಹೇಳಿದ್ದಾರೆ. ಇದನ್ನ ಹೈಕಮಾಂಡ್ ಗಮನಕ್ಕೂ ತಂದಿದ್ದಾರೆ. ಇತ್ತೀಚೆಗೆ Yatnal ಹೇಳಿದ್ರು, ಅಪ್ಪ ಮಗ ಅಧಿಕಾರದಲ್ಲಿದ್ದಷ್ಟು ದಿನ radha mohan das ಅವರಿಗೆ ಲಾಭ ಅಂದಿದ್ರು. ಅದರ ಅರ್ಥ ಏನು ನಮಗೆ ಗೊತ್ತಿಲ್ಲ. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ bjp ಮತ್ತು ಜೆ ಡಿ ಎಸ್ ಮೈತ್ರಿಗೆ ಕಾರಣವಾದ ವ್ಯಕ್ತಿ ಈ radha mohan das. ಯಾಕಂದ್ರೆ ಮೈತ್ರಿಗೆ ಕೆಲ ಅಪಸ್ವರಗಳು ಇದ್ರೂ ಅದೆಲ್ಲವನ್ನ ನಿಭಾಯಿಸಿ ಸರಿ ಮಾಡಿದ್ರು. ಈ ವಿಷಯದಲ್ಲಿ amit shah ಅವರ ಹತ್ರ ಒಳ್ಳೆ ಹೆಸರನ್ನ ತಗೊಂಡಿದ್ರು. ಆದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಬಿಜೆಪಿಯ ಆಂತರಿಕ ಕಲಹಗಳನ್ನು ಸರಿ ಮಾಡೋದ್ರಲ್ಲಿ ವಿಫಲರಾದ್ರು. ಇದೆಲ್ಲದರ ಜೊತೆ ಸಿ ಟಿ ರವಿ ಜೊತೆಗೂ ಜಗಳ ಮಾಡಿಕೊಂಡ್ರು. ಅದು ಕೂಡ ಮುಳುವಾಯ್ತು. ಕೋರ್ ಕಮಿಟಿಯಲ್ಲಿ ಆರೋಪ ಮಾಡಿದ್ದಕ್ಕೆ ಅಗರ್ವಾಲ್ ಮತ್ತು ಸಿ ಟಿ ರವಿ ಮಧ್ಯೆ ಮಾತಿನ ಚಕಮಕಿ ನಡೆದಿತ್ತು. ಯೋಗಿ ಆದಿತ್ಯನಾಥ್ ಮುಂದಿನ ಪ್ರಧಾನಿ ಅಂತ ಸಿ ಟಿ ರವಿ ಹೇಳಿದ್ರು ಅನ್ನೋ ಆರೋಪವನ್ನ radha mohan das ಮಾಡಿದ್ರು. radha mohan das ಉತ್ತರ ಪ್ರದೇಶದವರೇ, ಆದ್ರೂ ಯೋಗಿ ಆದಿತ್ಯನಾಥ್ ಅವರನ್ನ ಕಂಡ್ರೆ ಅಷ್ಟಕ್ಕಷ್ಟೇ. ಹಾಗಾಗಿ ಈ ಮಾತು ಅಗರ್ವಾಲ್ ಸಿಟ್ಟಿಗೆ ಕಾರಣ ಆಗಿತ್ತು. ಆದರೆ ಸರಿಯಾದ ಮಾಹಿತಿ ಇಲ್ಲದೆ ಆರೋಪ ಮಾಡಿದ್ದೀರಿ ಅಂತ ಸಿ ಟಿ ರವಿ ಮತ್ತು radha mohan das ನಡುವೆ ಮಾತಿನ ಚಕಮಕಿಯಾಗಿ ಸ್ವಲ್ಪ ಚಿಕ್ಕದಾಗಿ ಗಲಾಟೆ ಆಗಿತ್ತು. ಇದೆಲ್ಲ ಈಗ ಹೈಕಮಾಂಡ್ಗೆ ಹೋಗಿದೆ. ರಾಜ್ಯ ಉಸ್ತುವಾರಿಯ ಈ ತಪ್ಪುಗಳೆಲ್ಲ ಈಗ ಅವರ ತಲೆದಂಡವನ್ನು ಮಾಡ್ತಾ ಇವೆ. ಗೆಳೆಯರೇ, Yatnal ಬಣಕ್ಕೆ ಮತ್ತೊಂದು ಹಿನ್ನಡೆ ಆಗಿದೆ. ಲಿಂಗಾಯತ ಅಸ್ತ್ರದ ಬಗ್ಗೆ ಭಾರಿ ನಂಬಿಕೆ ಇಟ್ಕೊಂಡಿದ್ರು, ಅದು ಕೆಲಸ ಮಾಡಿಲ್ಲ. ಯಡಿಯೂರಪ್ಪ ಕುಟುಂಬದ ವಿರುದ್ಧವಾಗಿ ಪ್ರಬಲ ಅಸ್ತ್ರ ಇದೆ ಅಂತ Yatnal ಹೇಳಿದ್ರು. ಮೊದಲು ದಲಿತ ಅಸ್ತ್ರ, ಒ ಬಿ ಸಿ ಅಸ್ತ್ರ ಪ್ರಯೋಗ ಮಾಡಿದ್ರು, ಅದು ಯಶಸ್ವಿಯಾಗಿತ್ತು. ನಂತರ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರನ್ನ ಮುಂದೆ ಇಟ್ಕೊಂಡು ಲಿಂಗಾಯತ ಅಸ್ತ್ರ ಪ್ರಯೋಗಕ್ಕೆ ಹೋಗಿದ್ರು. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗಲೇ ಯಾವುದೇ ಮಾತಾಡದೆ ಮೂಗರ ಹಾಗೆ ಇದ್ರು. ಅದರಿಂದ bjp ಸೋಲ್ಬೇಕಾಯ್ತು. ಇನ್ನು ಇವರನ್ನ ಏನಾದರೂ ರಾಜ್ಯಾಧ್ಯಕ್ಷ ಮಾಡಿಬಿಟ್ರೆ ಮುಗ್ದೇ ಹೋಯ್ತು ಕರ್ನಾಟಕದ bjp ಕತೆ. ಅದರಲ್ಲೂ ಯಡಿಯೂರಪ್ಪ ಕುಟುಂಬದ ವಿರುದ್ಧ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಂದ್ರೆ ಬೊಮ್ಮಾಯಿ ಬರ್ತಾರಾ? ಬರೋದೇ ಇಲ್ಲ ಬಿಡಿ.
ಅದಕ್ಕೆ ಬೊಮ್ಮಾಯಿ ಹೇಳಿದ್ದು, ನಾನು ಗುಂಪುಗಾರಿಕೆ ಮಾಡಲ್ಲ, ಪಕ್ಷದ ಹೈಕಮಾಂಡ್ ತೀರ್ಮಾನವೇ ನನ್ನ ತೀರ್ಮಾನ ಅಂತ ಹೇಳಿಬಿಟ್ಟು ತಪ್ಪಿಸ್ಕೊಂಡು ಹೋದ್ರು ಅಷ್ಟೇ. ನಂತರ Yatnal ಅವರು ಸೋಮಣ್ಣ ಅವರ ಮನೆಯಲ್ಲಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಅದು ಕೂಡ ಸೋಮಣ್ಣ ಅವರ ಸರ್ಕಾರಿ ನಿವಾಸದ ಪೂಜೆಯ ನೆಪದಲ್ಲಿ. ಈ ಸಭೆ ನಡೆಯೋದು ದೆಹಲಿಯಲ್ಲಿ. ಈ ಸಭೆಗೆ ಬೊಮ್ಮಾಯಿ ಅವರು ಹೋಗ್ತಾರಾ ಇಲ್ವಾ ಅನ್ನೋದನ್ನ ನೋಡ್ಬೇಕಾಗತ್ತೆ. Yatnal ದೆಹಲಿಯಿಂದ ಬರಿಗೈಯಲ್ಲಿ ಬಂದ್ರೆ ಎಲ್ಲವೂ ಮುಗಿದ ಹಾಗಲ್ಲ. ತಟಸ್ಥರಾಗಿರೋ bjp ಬಹಳಷ್ಟು ನಾಯಕರು ಮೌನವಾಗಿ ರಾಜ್ಯಾಧ್ಯಕ್ಷರು ಬದಲಾಗಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ಬೆಳವಣಿಗೆಗಳು ವಿಜಯೇಂದ್ರ ಅವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದೆಲ್ಲವನ್ನು ನೋಡಿದ್ರೆ ಒಳಗೆ ಒಂದಷ್ಟು ಲೆಕ್ಕಾಚಾರಗಳು ನಡೆದಿವೆ ಅನ್ನೋದು ಗೊತ್ತಾಗುತ್ತೆ. ಬಿಜೆಪಿಯ ತಟಸ್ಥ ಬಣದಲ್ಲಿರೋರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ, ಬಸವರಾಜ ಬೊಮ್ಮಾಯಿ, ಅರವಿಂದ್ ಬೆಲ್ಲದ್, ಸಿ ಟಿ ರವಿ, ಸದಾನಂದ ಗೌಡ್ರು ಒಳಗೊಳಗೆ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಕಸರತ್ತನ್ನು ನಡೆಸ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಈಗ ಬರ್ತಾ ಇವೆ. ಹಾಗಂತ ಇವರೆಲ್ಲ Yatnal ಪರವಾಗಿ ಇದ್ದಾರೆ ಅಂತ ಅಲ್ಲ, ಪಕ್ಷದ ಘಟಾನುಘಟಿಗಳು ಆಗಿರೋದ್ರಿಂದ ಹೈಕಮಾಂಡ್ ಇವರ ಮಾತಿಗೆ ಮಣೆ ಹಾಕೋದು ಗ್ಯಾರಂಟಿ. ಇನ್ನೊಂದು ಕಡೆ ರಾಜ್ಯದ ಇಪ್ಪತ್ತ್ಮೂರು ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ವಿಜಯೇಂದ್ರ ಅವರ ಬಣಕ್ಕೆ ಸೇರಿದವರನ್ನ ಆಯ್ಕೆ ಮಾಡಿದ್ದಾರೆ. ಇದು Yatnal ಗುಂಪಿನ ಆಕ್ರೋಶಕ್ಕೆ ಕಾರಣ ಆಗಿದೆ. ಪಕ್ಷದ ಹಿರಿಯರ ಕೆಂಗಣ್ಣಿಗೂ ಗುರಿಯಾಗಿದೆ. ಆದರೆ ವಿಜಯೇಂದ್ರ ಹೇಳ್ತಿರೋ ಕತೆ ಏನು ಗೊತ್ತಾ? ಜಿಲ್ಲಾಧ್ಯಕ್ಷರ ಆಯ್ಕೆ ಚುನಾವಣಾ ಪ್ರಕ್ರಿಯೆ ಮೂಲಕ ನಡೆದಿದೆ, ಅದರಲ್ಲಿ ನನ್ನ ಯಾವುದೇ ಕೈವಾಡ ಇಲ್ಲ ಅಂತ ಅಂತಾರೆ. ಅಲ್ಲಿನ ಲೋಕಸಭಾ ಸದಸ್ಯರಿಗೆ ತಿಳಿಯದ ಹಾಗೆ ಯಾವ ರೀತಿ ಚುನಾವಣೆ ನಡೆಸಿದ್ರೋ ನನಗಂತೂ ಗೊತ್ತಿಲ್ಲ. ಇಲ್ಲಿ ಯಡಿಯೂರಪ್ಪ ಕುಟುಂಬವನ್ನ ಹೈಕಮಾಂಡ್ ಎದುರು ಹಾಕಿಕೊಳ್ಳಲ್ಲ ಅನ್ನೋದು ನಿಜ. ಅದೇ ರೀತಿ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಿರೋದನ್ನ ಎಲ್ಲರೂ ಒಪ್ಪಿಕೊಳ್ಳಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಇಲ್ಲಿ Yatnal ಕೂಡ ರಾಜ್ಯಾಧ್ಯಕ್ಷ ಆಗಲ್ಲ, ವಿಜಯೇಂದ್ರ ಕೂಡ ಇರಲ್ಲ. ಮೂರನೇ ವ್ಯಕ್ತಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಗುತ್ತೆ. ಅದು ಯಾರು ಅನ್ನೋದು ಕಾದು ನೋಡಬೇಕು ಅಂದ್ರೂ ಕೂಡ ಒಂದು ಕಡೆ ಒಬ್ಬರ ಹೆಸರು ಮಾತ್ರ ಕೇಳಿ ಬರ್ತಾ ಇದೆ, ಅದು ಅರವಿಂದ ಲಿಂಬಾವಳಿ ಅವರು. ಯಾಕೆ ಅರವಿಂದ ಲಿಂಬಾವಳಿ ಅವರ ಹೆಸರನ್ನ ತರ್ತಾ ಇದ್ದಾರೆ ಅಂದ್ರೆ ಎಸ್ ಟಿ ಎಸ್ ಸಿ ಸಮುದಾಯವನ್ನ ಇವರು ಪ್ರತಿನಿಧಿಸ್ತಾರೆ. ಹಾಗಾಗಿ ಮುಂದೆ ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕೋದಕ್ಕೆ ಇದು ಸುಲಭ ಆಗತ್ತೆ ಅನ್ನುವ ಯೋಚನೆಗಳನ್ನ ಹೈಕಮಾಂಡ್ ಮಾಡಿದೆ. ಈ ವಿಜಯೇಂದ್ರ ಕತೆ ಹೇಗಿದೆ ಅಂದ್ರೆ, ರಾಜ್ಯಾಧ್ಯಕ್ಷ ಆಗಿ ಬಿಜೆಪಿಯ ಒಂದೇ ಒಂದು ಸೀಟನ್ನು ಕೂಡ ಬಹಳಷ್ಟು ಕಡೆ ಗೆಲ್ಲಿಸಿಕೊಂಡು ಬರೋ ತಾಕತ್ತಿಲ್ಲ. ಆದ್ರೆ ಒಳಗೊಳಗೆ ಏನೇನೋ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಕೇವಲ ಅಪ್ಪನ ಹೆಸರಲ್ಲಿ ಯಾವುದೇ ಅಧಿಕಾರ ಬಂದ್ರೆ ಹೀಗೆ ಆಗೋದು. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇದೇ ರೀತಿ ಆದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಯಾವ ರೀತಿ ಆಗಿದೆಯೋ ಅದೇ ಪರಿಸ್ಥಿತಿ ರಾಜ್ಯದಲ್ಲಿ ಬಿಜೆಪಿಗೆ ಬರುತ್ತೆ. ಹೀಗೆ ನಾಟಕ ಮಾಡ್ತಾ ಇದ್ರೆ ಮುಂದಿನ ಬಾರಿ ಕರ್ನಾಟಕದಲ್ಲಿ ಗೆಲ್ಲೋದು ಸುಲಭ ಅಲ್ಲ. ಕರ್ನಾಟಕ ಕಾಂಗ್ರೆಸ್ ಎಡವಟ್ಟಾದ್ರೆ bjp ಮಹಾ ಎಡವಟ್ಟು. ಎರಡೂ ಪಕ್ಷಗಳು ರಾಜ್ಯವನ್ನು ಆಳೋ ಯೋಗ್ಯತೆಯನ್ನು ಸದ್ಯಕ್ಕೆ ಉಳಿಸ್ಕೊಂಡಿಲ್ಲ.
bjp ಕಳೆದ ಬಾರಿ ತಾವೇ ಕಾಂಗ್ರೆಸ್ಗೆ ಅಧಿಕಾರವನ್ನು ಬಿಟ್ಟುಕೊಟ್ಟ ರೀತಿ ಇತ್ತು. ಈಗಲೂ ಸರಿ ಮಾಡಿಕೊಳ್ಳದೇ ಇದ್ರೆ, ಅವರವರ ವೈಯಕ್ತಿಕ ವರ್ಚಸ್ಸನ್ನು ನೋಡಿಕೊಂಡು ಹೋದರೆ ಒಂದು ಪಕ್ಷವನ್ನು ಹಾಳು ಮಾಡ್ತಾರೆ, ಒಂದು ಕಡೆ ಜನರನ್ನು ಹಾಳು ಮಾಡ್ತಾರೆ. ಈಗ ದೆಹಲಿಯಲ್ಲಿ bjp ಗೆದ್ದಾಗ ಇಲ್ಲಿ ಸ್ವೀಟ್ ತಿನ್ನೋ bjp ನಾಯಕರು ದೆಹಲಿಯ bjp ನಾಯಕರು ಯಾಕೆ ಗೆದ್ರು, ಅಲ್ಲಿ ಅವರು ಮಾಡಿದ್ದ ಕೆಲಸಗಳೇನು, ಇದೆಲ್ಲವನ್ನು ನೋಡಿದ್ದಾರಾ? ಅಲ್ಲಿನ ಆಡಳಿತ ಪಕ್ಷದ ತಪ್ಪುಗಳನ್ನು ಜನರ ಮುಂದೆ ಯಾವ ರೀತಿ ತೆರೆದಿಟ್ರು? ಅಂತಹ ಕೆಲಸವನ್ನ ಕರ್ನಾಟಕ bjp ನಾಯಕರು ಮಾಡ್ತಾರಾ? ಮಾಡೋ ತಾಕತ್ತಿದೆಯಾ? ಅವರ ಒಳಗೆ ಇರೋದನ್ನ ಬೀದಿಲಿ ಹೇಳೋಕೆ ಅವರಿಗೆ ಟೈಮ್ ಇಲ್ಲ. ಇನ್ನು ಕಾಂಗ್ರೆಸ್ ಸರ್ಕಾರದ ಅನ್ಯಾಯಗಳನ್ನು, ತಪ್ಪುಗಳನ್ನು ಎಲ್ಲಿಂದ ಹೇಳ್ತಾರೆ? ಗೆಳೆಯರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಕರ್ನಾಟಕದಲ್ಲಿ bjpಯ ಹಾದಿ ಬೀದಿ ರಂಪದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.